ಕನ್ನಡದಲ್ಲಿ ಆಚಾರ್ಯ ಚಾಣಕ್ಯರವರ ನೀತಿಗಳ ಬಗ್ಗೆ ನೋಡುವುದಾದರೆ, ಆಚಾರ್ಯ Chanakya ನೀತಿಯ ಪ್ರಕಾರ ಈ ನಾಲ್ಕು ರೀತಿಯಲ್ಲಿ ಕೆಲಸ ಮಾಡಿದರೆ ನಿಮಗೆ ಯಶಸ್ಸು ನಿಶ್ಚಿತವಾಗಿ ಇರುತ್ತದೆ. ಆಚಾರ್ಯ ಚಾಣಕ್ಯರವರ ಆ ನಾಲ್ಕು ನೀತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಆಚಾರ್ಯ ಚಾಣಕ್ಯರು ಒಬ್ಬ ಉತ್ತಮ ತಂತ್ರಜ್ಞ ಮತ್ತು ಅರ್ಥಶಾಸ್ತ್ರಜ್ಞ ಮಾತ್ರವಲ್ಲದೆ ನಿಜ ಜೀವನದಲ್ಲಿ ಹೇಗೆ ವರ್ತಿಸಬೇಕು ಎಂಬುದನ್ನು ವಿವರಿಸುವ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅಂದರೆ ನಿಜ ಜೀವನದಲ್ಲಿ ಮನುಷ್ಯ ಯಾವ ಥರ ಇರಬೇಕೆಂಬುದನ್ನು ಅವರು ಬರೆದಿದ್ದಾರೆ. ಅವರ ನೈತಿಕ ಹೇಳಿಕೆಗಳಿಂದಾಗಿ ಅವರನ್ನು ಕೌಟಿಲ್ಯ ಎಂದು ಕರೆಯಲಾಗುತ್ತದೆ. ಚಾಣಕ್ಯ ಬರೆದ ನೀತಿಶಾಸ್ತ್ರವು Chanakya Neeti ಎಂದು ಪ್ರಸಿದ್ಧವಾಗಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಆಚಾರ್ಯರು ಈ ಪುಸ್ತಕದಲ್ಲಿ ಅನೇಕ ವಿಷಯಗಳನ್ನು ಉಲ್ಲೇಖಿಸಿದ್ದಾರೆ. ಅವರು ಬರೆದ Chanakya Neeti ಜನರಿಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ ಮತ್ತು ಆದಾಗ್ಯೂ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಅವರು ಸೂಚಿಸಿದ ನಾಲ್ಕು ಮಾರ್ಗಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ ಬನ್ನಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಅಧರ್ಮದ ಮಾರ್ಗ ನಾವು ಆರಿಸಿಕೊಳ್ಳಬಾರದು. ಧರ್ಮದ ಮೂಲಕ ಯಶಸ್ಸನ್ನು ಸಾಧಿಸಲು ಎಂದಿಗೂ ಅಧರ್ಮದ ಮಾರ್ಗವನ್ನು ಆರಿಸಿಕೊಳ್ಳಬಾರದಾಗಿರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಸಲಹೆ ನೀಡಿದ್ದಾರೆ. ಅಂತಹ ಯಶಸ್ಸು ಬಂದಷ್ಟೇ ಬೇಗ ಹೋಗುತ್ತದೆ, ಅಂದರೆ ದೂರವಾಗುತ್ತದೆ. ಧರ್ಮದ ಮಾರ್ಗ ಸ್ವಲ್ಪ ಕಷ್ಟವಾಗಿರಬಹುದು, ಆದರೆ ಅದು ನಿಮ್ಮ ಖ್ಯಾತಿಯನ್ನು ಬಹಳ ದೂರ ಕೊಂಡೊಯ್ಯುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಂದರೆ ಅಧರ್ಮದ ಮೂಲಕ ನೀವು ಹೋದರೆ ಅದು ನಿಮಗೆ ಬಹಳ ದಿನಗಳವರೆಗೆ ಅದು ಇರುವುದಿಲ್ಲ. ಧರ್ಮದ ಮೂಲಕ ನೀವು ಹೋದರೆ ಮಾತ್ರ ಅದು ನಿಮಗೆ ಕೊನೆಯ ತನಕ ಇರುತ್ತದೆ ಎಂದು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಅಶಿಸ್ತಿನ ಜೀವನ. ಶಿಸ್ತು ಇಲ್ಲದ ಜನರು ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಾರೆ ಎಂದು ಆಚಾರ್ಯ ಚಾಣಕ್ಯರು ಹೇಳಿದರು. ನೀವು ಯಶಸ್ಸನ್ನು ಸಾಧಿಸಲು ಬಯಸಿದರೆ ನೀವು ಪ್ರತಿ ನಿಮಿಷವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಮತ್ತು ನೀವು ಸಮಯವನ್ನು ವ್ಯರ್ಥ ಮಾಡಬಾರದು. ಶಿಸ್ತು ಇಲ್ಲದೆ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಎಂದಿಗೂ ಸಾಧ್ಯವಿಲ್ಲ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಸೋಲನ್ನು ಎದುರಿಸಿ. ಸೋಲನ್ನು ಯಾವ ಥರ ಎದುರಿಸಬೇಕು ನೋಡುವುದಾದರೆ, ಗುರಿ ಸಾಧಿಸುವ ಪ್ರಕ್ರಿಯೆಯಲ್ಲಿ ಒಬ್ಬ ವ್ಯಕ್ತಿಯು ಹಲವು ಬಾರಿ ಸೋಲನ್ನು ಎದುರಿಸಬೇಕಾಗಿರುತ್ತದೆ ಮತ್ತು ಆದರೆ ಅದಕ್ಕೆ ಎಂದಿಗೂ ಭಯಪಡಬಾರದು. ಸೋಲು ಕೂಡ ನಿಮ್ಮ ಕಲಿಕೆಯ ಪ್ರಕ್ರಿಯೆಯ ಒಂದು ಭಾಗವಾಗಿರುತ್ತದೆ ಮತ್ತು ಜೀವನದಲ್ಲಿ ಸರಿಯಾದ ಗುರಿಯನ್ನು ಹೊಂದಿಸಿಕೊಳ್ಳಬೇಕು ಮತ್ತು ಅದರ ಕಡೆಗೆ ನಿರಂತರವಾಗಿ ಕೆಲಸ ಮಾಡಬೇಕು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಇನ್ನು ಲಾಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ ಸೋಮಾರಿತನ. ಸೋಮಾರಿಗಳು ಅನೇಕ ಬಾರಿ ಕೆಲಸವನ್ನು ಮುಂದೂಡುತ್ತಾರೆ. ಆದರೆ ಚಾಣಕ್ಯ ಇದು ಸರಿಯಾದ ವಿಧಾನವಲ್ಲ ಎಂದು ಸೂಚಿಸಿದ್ದಾರೆ. ಯಶಸ್ಸನ್ನು ಸಾಧಿಸಲು ಸೋಮಾರಿತನವನ್ನು ತ್ಯಜಿಸಬೇಕು. ಇದು ಮುಖ್ಯ ಕಾರಣವಾಗಿರುತ್ತದೆ. ಯಶಸ್ಸಿನ ದಾರಿಯನ್ನು ಹಿಡಿಯಬೇಕಾದರೆ ಸೋಮಾರಿಯನ್ನು ಸೋಮಾರಿತನವನ್ನು ಮುಖ್ಯವಾಗಿ ತ್ಯಜಿಸಬೇಕಾಗಿರುತ್ತದೆ ಮತ್ತು ಸೋಮಾರಿತನದಿಂದ ಯಶಸ್ಸು ಎಂದಿಗೂ ಸಾಧ್ಯವಿಲ್ಲ. ಯಾವುದೇ ಕಾರಣಕ್ಕೂ ಸೋಮಾರಿತನದಿಂದ ಯಶಸ್ಸನ್ನು ಪಡೆಯಲು ಸಾ ಎಂದಿಗೂ ಸಾಧ್ಯವಿಲ್ಲ ಮತ್ತು ಇದಲ್ಲದೆ ಸೋಮಾರಿತನವು ನಿಮ್ಮ ದೊಡ್ಡ ಶತ್ರು ಎಂದು ಚಾಣಕ್ಯರವರು ಎಚ್ಚರಿಸಿದ್ದಾರೆ. ಇನ್ನು ಇದೇ ತರಹದ ಮತ್ತಷ್ಟು ಆಧ್ಯಾತ್ಮಿಕ ಸುದ್ದಿಗಳನ್ನು ಓದಲು ಮತ್ತು ಉದ್ಯೋಗದ ಸುದ್ದಿಗಳನ್ನು ಓದಲು Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತೆ, ಇನ್ನಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಮೋಟಿವೇಶನ್ ಸಿಗುತ್ತದೆ. Thank you for waiting friends.
Yeah.